ಅಣ್ಣ ಅಣ್ಣ, ನಿನ್ನನ್ನು ಮಾತಾಡಿಸ್ಬೇಡ, ಹೋಗ್ತಾ ಇರು. ಮಾತಾಡಿಸ್ಬೇಡ ಲೈ, ನೀನು ಮಾತಾಡಿಸ್ಬೇಡ ನೀನು. ಯಾಕಣ್ಣ, ನಾವೇನು ಇವತ್ತೇನು ಹೊಸ್ದಾಗಿ ಜಗಳ ಆಡ್ತೀವಿ? ಯಾವತ್ತನೂ ಹಿಂಗೆ ಜಗಳ ಆಡ್ತಿದ್ವಿ, ತಿರುಗಿ ಮಾತಾಡಿಸ್ತಿರ್ಲಿಲ್ಲ, ತಿರುಗಿ ಮಾತಾಡಿಸ್ಕೊಂಡು ಚೆನ್ನಾಗಿರ್ತಿರ್ಲಿಲ್ಲ. ಹಾಂ, ಹಂಗೇನೆ. ಬಿಡು, ಹೋಗ್ಲಿ, ಏನೋ ಆಗೈತೆ, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ. ಅಲ್ಲಿ ನೀನು ಯೋಸ್ಬಿಟ್ಟು ನನ್ನ ಯಾವಾಗ ಸಿಟ್ಟು ಬಂದಾಗ ಹೊಲ್ದಾಗೆ ಎರಡೇಟು ಒಯ್ದಿದ್ಯಾ. ನಾನು ಬೈದಿದ್ದೀನಿ ನಿನ್ನ. ಇನ್ನೊಂದು ಕ್ಷಣಕ್ಕೆ ಏ ಅಣ್ಣ ಅಂತ ಹೇಳಿ ನಾನು ಮಾತಾಡಿಸ್ತೀನಿ, ಗಿರಿಧರ ಅಂತೇಳಿ ನೀನು ಮಾತಾಡಿಸ್ತಿದ್ದೆ. ಅವೆಲ್ಲ ಯಾಕೋ ಅಣ್ಣ ಮನಸ್ತಾಪಗಳು. ಅದಕ್ಕೆ ನಾನು ಅಂಗಡಿ ತಕ್ಕ ಬಂದೆ. ನಮ್ಮ ಅಣ್ಣ ಬೈಯೋದು ಸಹಜ, ದೊಡ್ಡನು ಏನೋ ಒಂದು ಮಾತು ಬೈದವನೇ ಒದ್ದವನೇ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅದಕ್ಕೆ ನಾನು ಬಂದೆ ಮಾತಾಡ್ಸೋಣ ಅಂತ ಹೇಳಿ. ನಾನೇನು ಇದು ಮಾಡಲ್ಲ ಅಣ್ಣ, ಸುಮ್ಕಿರ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಾನು ಯಾವ ಮೋಸನೂ ಮಾಡಲ್ಲ, ಏನು ಮಾಡಲ್ಲ ನಿನಗೆ. ಲೈ, ನಾನು ಎಷ್ಟು ದಿನ ನಿನ್ನ ಏನೋ ಬಿಡತ್ತೆ ಜಗಳ ಆಡಿದ್ರು ನನ್ನ ತಮ್ಮ ಅವನು ನನಗೇನು ಮೋಸ ಮಾಡಲ್ಲ ಅಂದ್ಕೊಂಡಿದ್ದೆ. ಆದ್ರೆ ನೀನು ಮೋಸದ ಬುದ್ಧಿ ಗೊತ್ತಾದ ಮೇಲೂ ನಾನು ಯಾಕೋ ನೀನು ಮಾತಾಡ್ಸೋಣ, ನಾನು ಯಾಕೆ ನೀನು ಮಾತಾಡ್ಸೋಣ? ನಮ್ಮ ಅಂಗಡಿ ತಕ್ಕ ಕಾಲಿಕ್ಬೇಡ ನೀನು, ಹೋಗ್ತಾ ಇರಿ ಇಲ್ಲಿಂದ. ಈಗ ನಾವು ಬೇರೆ ತಗೋಬೇಕು ಅಂತ ಇದ್ದೀವಿ, ನಾವು ಬೇರೆ ಹೋಗೋಣ, ನಿಮ್ಮ ಸವಾಸ ಬೇಡ. ನಂದೇನೈತೆ ದುಡ್ಡು ಅದನ್ನ ವಾಪಸ್ ಕೊಡು, ನಾನು 7 ಲಕ್ಷ ಕೊಟ್ಟಿರೋದು ದುಡ್ಡು ವಾಪಸ್ ಕೊಡು. ಥೋ, ನನ್ನ ತಗಿದ್ರೆ ಎಲ್ಲಿಗೆ ಹೋಗುತ್ತೆ ಇವಾಗ? ನನ್ನ ತಗ ಐತೆ ಅಂದಮೇಲೆ ನನ್ನ ತಗ ಅದು ಎಲ್ಲಿಗೆ ಹೋಗುತ್ತೆ ಹೇಳು? ಅದು ಎಲ್ಲಿಗೂ ಹೋಗಲ್ಲ, ನನ್ನ ತಗ ಇರುತ್ತೆ. ನಾವು ಒಂದಲ್ಲ ಒಂದಿನ ಇದನ್ನ ಮಾಡ್ಕೊಡ್ತೀನಿ, ಸುಮ್ಕೆ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಬೇರೆ ಇವಾಗ ಇದ್ದಿದ್ದೇನೆ, ಅಣ್ಣ ತಮ್ಮಗಳ ಜೊತೆಗೆ ಇರಬೇಕು.
ನಾನೇನೆ ಅವ್ರ ಅಣ್ಣ ಇಂಟಾಗೆ ಏನೋ ಮಸ್ಕ ಹೊಡಿಯಕ್ಕೆ ಬಂದವನೆಲ್ಲ ಅಪಾರ ನನ್ನ ಮಗ. ಇಲ್ಲಿ ಕಾಲಕ್ಕೆ ಬರ್ದಿ ನನ್ನ ಮಗನ ಇಲ್ಲಿ ಬಿಟ್ಕೊಂಡು ಹೊಟ್ಟನು. ಏನಿಲ್ಲ, ಕೈ ಬಾಯಿ ಸುದ್ವಿಲ್ಲ. ಏನಿಲ್ಲ, ಎಲ್ಲನ ಮಾಡ್ತೀನಿ ಮಾಡ್ಕೊಡ್ತೀನಿ ಅಂತ ಗೊತ್ತಾನೆ, ಆಮೇಲೆ ಎಲ್ಲನ ಮೋಸ ಮಾಡ್ತಾನೆ. ಒಳ್ಳೆನಲ್ಲ ಇವನು. ಅದಕ್ಕೇನೆ ಫಸ್ಟ್ ನಾವು ಬೇರೆ ತಗೊಂಡು ನನ್ನ ಗಂಡನ ದುಡ್ಡು ಏನೈತೆ ಅದನ್ನ ಇಸ್ಕೊಂಡು ನಾವು ಸುಮ್ಮನೆ ಬುದ್ಧಿವಂತರಾಗಿ ನಾನು ನನ್ನ ಗಂಡ ಮಾಡ್ಕೊಂಡು ತಿನ್ಬೇಕಷ್ಟೇ. ಯಾಕಪ್ಪ ಇವನ್ನ ಅಂಗಡಿ ತಕ್ ಬಿಡ್ಕೊಂಡಿದ್ಯಾ? ಅಂಗಡಿ ತಕ್ ಬಿಡ್ಕೋಬೇಡ ಇನ್ನಂತ ನಾನು ಲೋಪರ್ ನನ್ನ ಮಕ್ಕಳನ್ನೆಲ್ಲ ಅಂಗಡಿ ತಕ್ ಬಿಡ್ಕೋಬಾರ್ದು.
ಏಯ್, ನಾನೇನು ನೀನು ಮಾತಾಡ್ಸೋಕ್ಕೆ ಬಂದಿಲ್ಲ, ನಮ್ಮ ಅಣ್ಣನ ಮಾತಾಡ್ಸೋಕ್ಕೆ ಬಂದಿದ್ದೀನಿ. ನಮ್ಮ ಅಣ್ಣ ಅಂತ ನಾನು ಮಾತಾಡ್ತಾ ಇರೋದು. ನೀನು ನೆನ್ನೆ ಮೊನ್ನೆ ಬಂದಿರೋಳು. ನಾನು ನಮ್ಮ ಅಣ್ಣ ಜಗಳ ಆಡಿದ್ರು ಹೊಂದ್ಕೊಂಡು ಹೋಗ್ತಾ ಇದ್ವಿ. ಆದರೆ ನೀನು ಕೇಳಬೇಡ. ನೀನು ಕೇಳೋ ಅಂಥ ಅಧಿಕಾರ ಇಲ್ಲ, ಸುಮ್ಮನಿರು.
ಅಧಿಕಾರ ಇಲ್ವಂತೆ? ಯಾಕೋ ಅಧಿಕಾರ ಇಲ್ಲ? ಅಧಿಕಾರ ಇಲ್ಲ ಅಂತ ನೀನು ಹೆಂಗೆ ಹೇಳ್ತೀಯ? ಈಗ ಮುಚ್ಕೊಂಡು ನೀನು ನಮಗೆಲ್ಲ ನಾನು ದುಡ್ಡು ಕೊಟ್ಟರೆ ಸರಿ, ನನ್ನ ಗಂಡಂದು ಏನು ದುಡ್ಡು ಇಸ್ಕೊಂಡಿದ್ಯಾ ಅದನ್ನೆಲ್ಲ ನನ್ನ ಕೈ ಕೊಟ್ಟರೆ ಸರಿ.
ನಿನ್ನ ಕೈಗೆ ಹಾಕಿ ಕೊಡೋಣ, ಒಂದು ರೂಪಾಯಿನೂ ನಿನ್ನ ಕೈಗೆ ಕೊಡೋದಿಲ್ಲ, ನಮ್ಮ ಅಣ್ಣನ ಕೈಗೆ ಕೊಡ್ತೀನಿ. ಇವಾಗ ಸದ್ಯಕ್ಕೆ ಕೊಡೋಕ್ಕಾಗಲ್ಲ, ನಾನು ಮುಂದೊಂದು ದಿನ ಕೊಡ್ತೀನಿ, ಇವಾಗ ಕೊಡಲ್ಲ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ.
ನಾನು ಹೇಳಿದೆ, ಬೇಡ ಬೇಡ ಬೇಡ, ಮಾತಾಡ್ಸೋದು ಬೇಡ ಅಂತ ಹೇಳಿ. ಎಷ್ಟು ಹೇಳಿದ್ರು ನಮ್ಮ ಅಣ್ಣನ ಮಾತಾಡ್ಸ್ಕೆ ಬರ್ತೀನಿ ಅಂತ ಬಂದೆ. ನಿಮ್ಮ ಅಣ್ಣನ ಮಾತಾಡ್ಸ್ಕೆ ಬರ್ತೀನಿ ಅಂತ ಬಂದಿದ್ದಕ್ಕೆ ನೋಡಿ ಯಾವ ರೀತಿ ನಿಮ್ಮ ಅಣ್ಣಯ್ಯ ನಿನ್ಗೆ ಮರ್ಯಾದೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮತ್ತೆ ಮಾತಾಡ್ಸೋದು ಬೇಡ ಅಂತ ಹೇಳಿದ್ದು.
ತೋ, ಇಲ್ಲೇನು ಯಾವನೇನು ಅಳ್ತಾ ಕುತ್ಕೊಂಡಿಲ್ಲ, ಹೋಗ್ರ ಮಾತ ಸುಮ್ಕೆ. ಯಾಕಿಲ್ಲ ಅಂಗಡಿ ಮುಂದೆ ಬಂದು ಗಲಾಟೆ ಮಾಡ್ತೀರಾ?
ವರ್ಕುಡ್ದೇವ್ರ ಅಂಗಡಿ ಮುಂದೆ ಗಲಾಟೆ ಮಾಡೋಕ್ಕಾಗಿನೂ ಬರ್ತಾರೆ, ಏನೋ ಒಂದು ಮಾತಾಡ್ತಾರೆ, ಏನೋ ಒಂದು ಅಂತಾರೆ, ಗಲಾಟೆ ಮಾಡ್ಬೋದು ಅಂತ ಹೇಳಿ ಬಂದಿದ್ದಾರೆ ಇವರು. ಗಲಾಟೆ ಮಾಡ್ತಾರೆ ಎಂಬುದನ್ನು ನೋಡೋದಕ್ಕಾಗಿ ಬಂದಿರೋದು ಇವರು. ನನಗೆಲ್ಲ ಗೊತ್ತೈತಿ ಇವ್ರ ಬುದ್ಧಿ ಏನು ಅಂತ.
ಗೊತ್ತಿರೋಳು, ಸುಮ್ಮನೆ ಹೋಗು ನೀನು. ನಾನು ನಮ್ಮ ಅಣ್ಣನ ಮಾತಾಡ್ಸಕ್ಕೊಣೆ ಬಂದಿರೋದು, ನೀನು ನೆನ್ನೆ ಮನೆ ಬಂದಳು, ನೀನು ಏನು ಲೆಕ್ಕ ನನಗೆ? ನಿಂದು ಯಾವ ಲೆಕ್ಕ ಇಲ್ಲ.
ಲೆಕ್ಕಿಲ್ಲ ಅಂತ ಹೇಳ್ತಾ ಇದೀಯಾ? ಅದು ಯಾಕೋ ಲೆಕ್ಕಿಲ್ಲ? ಯಾಕೆ ಲೆಕ್ಕಿಲ್ಲ? ಮುಚ್ಕೊಂಡು ನಮಗೆ ಭಾಗ ಕೊಟ್ಟರೆ ಸರಿ. ಹಾಂ, ಭಾಗ ಮಾಡ್ಕೊಂಬನ. ಭಾಗ ತಕೊಂಡು ನನ್ನ ಗಂಡನ ದುಡ್ಡು ಏನೈತೆ ಅದನ್ನೆಲ್ಲನ ಕೊಟ್ಟರೆ ಸರಿ. ಈಗ ಅದು ಅಪ್ಪನ ಆಸ್ತಿಗೇನು ಭಾಗ ಬರುತ್ತೆ ಬಿಡು. ನೀನು ಕೊಡಲಿಲ್ಲ ಅಂದ್ರೂ ಬರುತ್ತೆ, ಭಾಗ ಮಾಡ್ಕೊಂಬ್ಲೇಬೇಕು. ಇವಾಗ ಏನೈತೆ, ನನ್ನ ಗಂಡನ ದುಡ್ಡು ಏನು ಕಿತ್ಕೊಂಡು ತಿಂದಿದ್ಯಾ ಅದನ್ನ 7 ಲಕ್ಷ ದುಡ್ಡು ಕಿತ್ಕೊಂಡು ತಿಂದರೆ ದಾಣಾಗ ಹೋಗ್ಲಿ. ಸಣ್ಣ ಪುಟ್ಟ ಕಾಸು 7 ಲಕ್ಷ ನನ್ನ ಗಂಡದ್ದು, ಅದೇನು ದೊಡ್ಡ ದುಡ್ಡು ಐತೆ ಅದನ್ನು ಕೊಡೋದು ಕಲಿ ಅಷ್ಟೇನೆ. ಬೇಡ ನೋಡು, ಬಿಡೆ, ಒಯ್ಬೇಡ ನೀನು. ಅದು ಯಾಕೆ ಒಯ್ತಾ ಇದೀಯ ನನ್ನ ಗಂಡನ್ನ? ಅವರು ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ. ಅವ್ರ ಅಣ್ಣ ತಮ್ಮಗಳು ಜಗಳ ಆಡಿದ್ರು ನಾಳೆ ಹೊತ್ನಾಗ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾರೆ. ನೀನು ಬಂದ ಇಂಥವೆಲ್ಲ ನಾನು ತಂದಿಕ್ತಾ ಇರೋದು, ಇಂಥವೆಲ್ಲ ಮಾಡ್ತಾ ಇರೋದು ನೀನೇನೆ. ಬಿಡೆ, ನನ್ನ ಗಂಡನ ಒಯ್ಬೇಡ, ಬಾರಪ್ಪ ಇತ್ಲಾಗೆ. ಇತ್ಲ ಬಾ, ಅವಳು ಸವಾಸ ಬೇಡ, ಬಜಾರಿ ಹಿಂಗ್ಸಿ ಅವಳೆಲ್ಲನ. ಇವಳು ಬಂದೆಲ್ಲ ಹಾಳು ಮಾಡಿಕ್ಕಿದ್ಲು. ಹಾಳು ಮಾಡಿಕ್ಕದಲ್ಲ ಕಣೆ, ನಾನು ಏನೈತೆ ಅದನ್ನು ಮಾಡ್ತೀನಿ. ನೀವು ಕೊಡ್ಲಿಲ್ವಾ, ಅದು ಯಾರನ್ನ ಕರೆಸಿ ಅದು ಏನು ಮಾಡ್ಬೇಕಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ಕರೆಸ್ತೀನಿ, ಕರ್ಸೋರ್ನ ಕರ್ಸಿದ್ರೇನೆ ಅಲ್ಲಿ ನೀವು ಏನೇ ಆಗಲಿ ಬಿಚ್ಚೋದು ದುಡ್ಡ. ಇಕ್ಕೇನು ನಾಟಕ ಮಾಡ್ತಾ ಇದ್ದೀರ? ನನ್ನ ಗಂಡ ದುಡ್ದಿರೋ ದುಡ್ಡು ಇಕ್ಕೇನು ನಾಟಕ ಮಾಡ್ತಾ ಇದ್ದೀರಾ ನೀವು?
ಬಿಡ್ಸೇವಂತಿ ಅಂತ ಯಾರಿಗೆ ಹೇಳ್ಬೇಕು ಅವ್ರಿಗೆ ಹೇಳೋಣ. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ, ಯಾರ್ತ ಮಾತಾಡ್ಬೇಕು ಅವ್ರ ಮಾತಾಡೋಣ, ಸುಮ್ಕಿರು.
ನೋಡು ಯಾವ ರೀತಿ ಮಾತಾಡ್ತಾ ಇದ್ದಾನೆ ಅಂತ. ಅವಳು ಇವಳು ಅಂತ ಮಾತಾಡ್ತಾನೆ. ಇವ್ನ ಮಾತಾಡಿಸ್ಬೇಡ, ಅಂಗಡಿ ಹತ್ರನೂ ಬಿಡಿಸ್ಕೋಬೇಡ ಅಷ್ಟೇನೆ. ಇವನು ಎಲ್ಲನ ಹೊತ್ಕೊಂಡು ಹೋಗೋಕ್ಕಾಗಿ ಬರ್ತಾನೆ ಅಷ್ಟೇನೆ. ಎಲ್ಲ ಎಣ್ಣೆ ಹೊತ್ಕೊಂಡು ಹೋದ್ರೆ ಎಷ್ಟೋನ ನನಗೊಂದು ಸ್ವಲ್ಪ ದುಡ್ಡು ಆಗುತ್ತಲ್ಲ ಅಂತ ಹೇಳಿ ಹೊತ್ಕೊಂಡು ಹೋಗೋಕ್ಕಾಗಿ ನಾನು ಬರೋದೇ ನನ್ನ ಮಗ. ಈ ಮಸ್ಕ ಹೊಡಿಯೋಕಂತ ಬರ್ತಾನೆ ನಿನ್ಗೆ ಹಂಗೆ ಹಿಂಗೆ ಅಂತ ಹೇಳಿ.
ನಾನು ಈಸ್ತೀನಿ ಏನೋ ನನ್ನ ತಮ್ಮ ಅಂತ ಆಸೆ ಇಕ್ಕೊಂಡಿದ್ದೆ. ಆದರೆ ಅದು ಎಲ್ಲ ನಿನ್ನ ಫೋನಲ್ಲೆಲ್ಲ ಹಾಕಿ ತೋರಿಸಿದ ಮೇಲೆ ಅವನ ಮೇಲೆ ನನಗೆ ಇನ್ನೆಲ್ಲಿ ಪ್ರೀತಿ ಅನ್ನೋದು ಬರುತ್ತೆ? ತಮ್ಮ ಅನ್ನೋದು ಎಷ್ಟು ನನಗೆ ಪ್ರೀತಿ ಇತ್ತು ಅಂದರೆ ಅಷ್ಟು ನಾನು ಅವ್ನ ಹಚ್ಕೊಂಡಿದ್ದೆ. ನನ್ನ ಮಗ ಅಲ್ವಪ್ಪ, ನನ್ನ ಮಗ ಇಂಥ ಕೆಲಸ ಮಾಡಿಬಿಟ್ಟ.
ಇವಾಗ ಬಿಡು ಹೋಗ್ಲಿ, ನೀನು ಬರೋದಿಲ್ಲ, ನಿನ್ನ ಅಂಗಡಿ ತಕ್ಕೆ ಬರೋಲ್ಲ ನಾವು. ಯಾವ ದುಡ್ಡು ಕೊಡಲ್ಲ, ಕಾಸು ಕೊಡಲ್ಲ. ಕೊಡ್ದಾಗ ಒಂದಿರಲಿ, ಅವಾಗ ಇರೋದು.
ಕೊಡಲ್ಲ, ಅದೇನು ಮಾಡ್ಕೊಂತೀಯ ಮಾಡ್ಕೆ. ನನ್ನ ಹೆಸ್ರಿಗೆ ಇಟ್ಕೊಂಡಿದ್ದೀನಿ, ಎಲ್ಲ ನನ್ನ ಹೆಸ್ರಿಗಿರೋದು. ನೀನು ನಿನ್ನ ಗಂಡನ ಹೆಸ್ರಿಗೆಲ್ಲ ಕೊಡಲ್ಲ, ಅದೇನು ಮಾಡ್ಕೊಂತೀಯ ಮಾಡ್ಕೆ ಅಷ್ಟೇನೆ. ನಾವು ಅಲ್ಲಿ ಬಿಡಿಸ್ಕೊಂಬಂದಿದ್ವು ಆಯ್ತು, ಎಲ್ಲ ಖರ್ಚು ಮಾಡಿದ್ವು ಆಯಿತು.
ಐ ನಮಗೆ ಖರ್ಚು ಮಾಡಿಲ್ಲ ಅಂತ ಗೊತ್ತು. ದುಡ್ಡೆಲ್ಲನ ನನ್ನ ಗಂಡನ ತೆಗಿಸ್ಕೊಂಡವು ಎಲ್ಲನ ಬಾಂಡ್ ಮಾಡಿಕ್ಕಿರವು ಹಂಗೆ ಇದಾವೆ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ನನ್ನ ಗಂಡಕ್ಕೆ ತಿಳಿಯಲ್ಲ ಅಂತ ಹೇಳಿ ನೀನು ಹಿಂಗೆ ಮಾಡ್ತಾ ಇದೀಯ. ಹಿಂಗೆ ಮಾಡಿದ್ರೆ ನಿನ್ಗೆ ಒಳ್ಳೇದಾಗಲ್ಲ, ನಿಜ ಒಳ್ಳೇದಾಗಲ್ಲ ನಿನಗೆ. ಹ್ಞೂ, ಐದಾವ, ಅಷ್ಟೊಂದು ಏನು ಹೆಂದ್ರಿಕೆ ಐದಾವ, ಬಾಂಡು ಇದಾವೆ, ಎಲ್ಲ ಇದಾವೆ, ನಿನಗೆ ಕೊಡಲ್ಲ. ಏನು ಇವಾಗ ಏನು ಇವಾಗ ಅಂತ ಕೊಡಲ್ಲ ನಾವು.
ಅದೇ ಮತ್ತೆ ಕೊಡಲ್ಲ, ಅದೇನು ಮಾಡ್ಕೊಂತಿ ಮಾಡ್ಕೆ. ನೀನು ಏನು ಮಾಡ್ತೀಯ ನೋಡೋಣ. ಅದೇಲಿ ಕಳಿಸು ನಂದ, ಅದೇನು ಮಾಡ್ತಾಳಂತ ಗೊತ್ತಾಗುತ್ತೆ.
ಮಾಡ್ತೀನ ಇಲ್ಲ ನೋಡು. ನಾನು ಇಸ್ಕೊಂಬ್ಲಿಲ್ಲ ಅಂದ್ರೆ ಎಲ್ಲಡೋ ನನ್ನ ಗಂಡ ದುಡ್ದಿರೋದ್ರಾಗ 7 ಲಕ್ಷದಾಗ 1 ರೂಪಾಯಿನೂ ಬಿಡ್ದಂಗೆ ನಾನು ಇಸ್ಕೊಂಬ್ಲಿಲ್ಲ ಅಂದರೆ ಕೇಳಲೆ. ಅಷ್ಟೇ. ಅಬ್ಬ, ಎಷ್ಟು ಮೋಸ ಮಾಡ್ತೀಯಲ್ಲ ಮನೆಯಾಳ. ಥೂ, ಹಾಳಾಗಿ ಹೋಗ್ತೀಯ ಹೋಗಿ, ನೀನು ಉದ್ಧಾರ ಆಗಲ್ಲ. ಹೆಂಗೆ ಸೈದ್ರೆ ನೀನು ಇಸ್ಕಳೆ ನೋಡೋಣ. ಸರಿ ಆಯ್ತು, ಹೋಗಿ ಹೋಗಿ ಇಸ್ಕೊಂಬ್ತೀನ ಇಲ್ಲ ನೋಡ್ತಾ ಇರು, ಹೋಗು.
ನಿನ್ನ ಲೋಪರ್ ನನ್ನ ಮಗ ಹೆಂಗೆ ಮಾತಾಡ್ತಾನೆ ನೋಡು, ಹಿಂಗೆಂದು ಮಾತಾಡ್ತಿರ್ಲಿಲ್ಲ, ಚೆನ್ನಾಗಿರ್ತಿದ್ದ ನನ್ನ ಜೊತೆಗೆ.
ಚೆನ್ನಾಗಿರ್ತಿದ್ದ, ಇಂಥದ್ದೆಲ್ಲ ಕ್ವಶನ್ ಮಾಡ್ತಿರ್ಲಿಲ್ವಲ್ಲ, ನಿನಗೆ ಗೊತ್ತಾಗ್ತಿರ್ಲಿಲ್ಲ, ಇಂಥದ್ದೆಲ್ಲ ಪ್ರಶ್ನೆ ಕೇಳ್ತಿರ್ಲಿಲ್ವಲ್ಲ ನೀನು, ಏನಾಯ್ತು ದುಡ್ಡು ಹೆಂಗೆ ಏನು ಅಂತ ಏನೋ ಕೇಳ್ತಿರ್ಲಿಲ್ವಲ್ಲ, ಅದಕ್ಕೆ ಸುಮ್ಮನೆ ಇರೋನು. ನಾನು ಯಾವಾಗ ಕೇಳಿದ್ನೋ ಅದಕ್ಕೇ ಇವಕ್ಕೆ ಒಳ್ಳೆಯಳಲ್ಲ ಒಳ್ಳೊಳ್ಳೆಯಳಲ್ಲ ಅಂತೇಳಿ ಅವನಿಗೆ ಬಂದುಬಿಡ್ತು. ಯಾವಾಗ ನಾನು ಎಲ್ಲ ಕೇಳೋದಕ್ಕೆ ನಿಂತ್ಕೊಂಡು ನನ್ನ ಮೇಲೆ ಸಿಟ್ಟು ಬಂದುಬಿಡ್ತು.
ಸರಿ ಬಿಡು, ನೀನೇನು ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಿಡ, ಅದು ಏನಾಗುತ್ತೋ ಆಗಲಿ, ನೀನು ಆಮೇಲೆ ನೋಡ್ಕೊಂಬನ. ಇವಾಗ ಸದ್ಯಕ್ಕೆ ಇಲ್ಲಿ ನೋಡು, ನೀನು ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ನಾನೆಲ್ಲ ತಾಂಬ್ತೀನಿ, ಬಾಗ ತಕೊಂತೀನಿ, ಬಾಗ ತಕೊಂಡು ಸುಮ್ಮನೆ ನಮ್ಮ ಪಾಡಿಗೆ ನಾವು ಬೇರೆ ಇರೋಣ.
ಹ್ಞೂ, ಮತ್ತೆ ಬೇರೆ ಇದ್ದರೆ ಯಾವುದಿರಲ್ಲ, ಮನೆಯಾಗಿದ್ದ ಮೇಲೆ ಸುಮ್ಮನೆ ಕೇಳಿ ಒಂದೇ ಮನೆಗೆ ಒಟ್ಟು ಸಮಾಸ ಅಲ್ಲ. ನಾನು ಯಾರಿಗೋ ಒಬ್ರಿಗೆ ಫೋನ್ ಮಾಡಿ ಕರೆಸ್ಕೊಂತೀನಿ, ಕರೆಸ್ಕೊಂಡು ಅದೇನು ಮಾಡ್ಬೇಕಂದ್ ಮಾಡ. ನಾವು ಮುಂದುವರಿಯೋದು ಬೇಡ, ದೊಡ್ಡವ್ರ ಹತ್ರ ಹೇಳೋಣ, ದೊಡ್ಡವ್ರ ಹತ್ರ ಹೇಳಿ ಆಮೇಲೆ ಅವನೇನಾದರೂ ಕೊಡಲಿಲ್ಲ ಮಾಡಲಿಲ್ಲ ಅಂದಾಗ ಆಮೇಲೆ ಬೇಕಾದ್ರೆ ಮಾತಾಡೋಕ್ಕಾಗುತ್ತೆ, ಆಮೇಲೆ ಬೇಕಾದರೆ ಹೇಳೋಕ್ಕಾಗುತ್ತೆ. ಸದ್ಯಕ್ಕೆ ಏನು ಮಾತಾಡೋದು ಬೇಡ.
ಅದು ನಮಗೆಲ್ಲ ಅವ್ನು ವಾಪಸ್ ಕೊಡಲ್ಲ, ಸುಮ್ಮನಿರು. ಅದೇನು ಮಾಡ್ಬೇಕು ಅದು ಮಾಡಿದ್ರೆ ನನ್ನ ಮಗ ಹೇಳ್ದಂಗೆ ಕೇಳೋದು.
ಹ್ಞೂ, ಮತ್ತೆ ನಾವು ಏನು ಮಾಡ್ಬೇಕಂದ್ ಮಾಡಿದ್ರೆ ಮಾತ್ರ ನನ್ನ ಮಗ ಹೇಳ್ದಂಗೆ ಕೇಳ್ತಾನೆ, ಇಲ್ಲಾಂದರೆ ಕೇಳಲ್ಲ. ಹ್ಞೂ, ಅದು ಯಾರನ್ನ ಕರ್ಸಿ ನಮ್ಮ ಅತ್ತೆ ನಮ್ಮ ಮಾಮ ದೊಡ್ಡವ್ರನ್ನೆಲ್ಲ ಕಲೆ ಹಾಕಿ ಕೇಳ್ತೀನಿ ತಡಿ. ಹ್ಞೂ, ಒಂದೇ ಮನೆಗೆ ನೋಡು, ಒಂದು ಕೆಲಸನ ಮಾಡಲ್ಲ ಏನಿಲ್ಲ, ನಾವೆಲ್ಲ ಮಾಡಬೇಕು, ಮಾಡ್ಕೊಂಡು ಬರ್ಬೇಕು. ಎಷ್ಟು ಹೊಟ್ಟೆವ್ರಿ ನನ್ನ ಮಕ್ಕಳು. ಹ್ಞೂ, ಹೆಂಡ್ತಿ ಕರ್ಕೊಂಡು ಬರೀ ಅಲ್ಲೂ ಇಲ್ಲೂ ಸುತ್ತಾಡಕ್ಕೆ ಹೋಗ್ತಾಳೆ, ಅವಳು 3 ದಿನಕ್ಕೊಂದ್ಸತಿ ಅಮ್ಮಯ್ಯರ ಮನೆ ಅಲ್ಲೂ ಇಲ್ಲೂ ಅಂತ ಹೇಳಿ ಹೋಗ್ತಾಳೆ. ಹ್ಞೂ, ಬರೀ ಹಿಂಗೆ ಮಾಡ್ತಾ ಇದ್ದಾಳೆ. ನಾವು ಎಲ್ಲ ಕೆಲಸ ಮಾಡಬೇಕು, ಎಲ್ಲ ಕೆಲಸ ಮಾಡಿ ನಾನು ಒಬ್ಬಳೇ ಎಲ್ಲ ಪರದಾಡ್ಕೊಂಬರ್ಬೇಕು. ಅದಕ್ಕೆ ಮತ್ತೆ ನಾನು ನೀನು ಬೇರೆ ಇದ್ದರೆ ಯಾವುದೇ ಇರಲ್ಲ, ಸುಮ್ಮನೆ ನಾವಿಬ್ಬರು ಬೇರೆ, ನನ್ನ ಗಂಡ ಹೆಂಡ್ತಿ ನಾವಿಬ್ಬರು ಬೇರೆ ಇದ್ದರೆ ಯಾವ ಸಮಾಸನೂ ಬೇಡ.
ಸರಿ ಆಯ್ತು ಹೇಳು ಸೇವಂತಿ, ಅಪ್ಪ ಇಂತ ಮಾತಾಡೋಣ, ಮಾತಾಡಿ ಅದೇನು ಬಗೆಹರ್ಕಮನ ಹೇಳು ಸುಮ್ಕಿರು.
ನೋಡಿದ್ರಲ್ಲ ವೀಕ್ಷಕರು, ಇವಾಗ ನಾನು ಏನು ಕೊಡಲ್ಲ, ಅದು ಏನು ಮಾಡ್ಕೊಂತಿ ಮಾಡ್ಕೆ, ಬಾಂಡ್ಗಳಾಗಲಿ ಯಾತು ಕೊಡಲ್ಲ ಅಂತ ಹೇಳಿ ಹೆಂಗೆ ಮಾತಾಡ್ತಾ ಇದ್ದಾನೆ. ಹಾಂ, ಎಷ್ಟು ಮೋಸ ಮಾಡ್ತಾ ಇದ್ದಾನೆ ನೋಡ್ರಿ. ತಣ್ಣಗೆ ಮಸ್ಕೊಂಡಿಯಕ್ಕಂತ ಬಂದಿದ್ದೆ ನಾನು, ಅದಕ್ಕೆ ನಾಲ್ಕು ಕಪಾಳಕ್ಕೆ ಬಿಟ್ಟು ಕಳಿಸ್ತೇನೆ ನೋಡು. ಅವ ಸುಮ್ಮನೆ ಹೋದ್ರು ಗಂಡ ಹೆಂಡ್ತಿ ಇಬ್ರು. ಸುಮ್ಮನೆ ಮಸ್ಕೊಡಿಯಕ್ಕೆ ಬಂದವನು ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನನ್ನ ಗಂಡ ಇವಾಗ ಅವ್ರನ್ನ ನಂಬದೇ ಇರೋಕ್ಕೆ ನಾನೇನು ಬಿಡಲ್ಲ, ನಾನೆಲ್ಲ ಹೇಳ್ತೀನಿ ಅವ್ರ ಬುದ್ಧಿ ಏನು ಅಂತ ಹೇಳಿ. ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಲಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.